ಈಗ ನಾವು 10ನೇ ಸಮಸ್ಯೆಯನ್ನು ಬಿಡಿಸೋಣ. 10ನೇ ಸಮಸ್ಯೆ ಪರೀಕ್ಷೆ ದೃಷ್ಟಿಯಿಂದಲೂ ಸಹ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಸಮಸ್ಯೆ, ಹಾಗೆಯೇ ಸರಳವಾಗಿರುವಂಥ ಸಮಸ್ಯೆಯಾಗಿದೆ. ಈ ಕೊಟ್ಟಿರುವಂಥ ಸಮಸ್ಯೆ ಹೀಗಿದೆ. ಇದರಲ್ಲಿ 80 ಅಡಿ ಅಗಲವುಳ್ಳ ರಸ್ತೆ ಇದೆ. 80 ಅಡಿ ಅಂದರೆ ಇಲ್ಲಿ BD ಅನ್ನೋದು ಒಂದು ರಸ್ತೆ ತಗೊಂಡಿನಿ. BD ಅಂತಂದ್ರೆ ರಸ್ತೆಯ ಅಗಲ, ಅದು 80 ಅಡಿ ಆಗಿದೆ. ಓಕೆನಾ? ಚಿತ್ರ ಈ ರೀತಿಯಲ್ಲಿ ರಚನೆ ಮಾಡ್ಕೊಳ್ಬೇಕು. ಆಮೇಲೆ ಈ ಎರಡೂ ಬದಿಗಳಲ್ಲಿ, ಅಂದರೆ ರಸ್ತೆಯ ಎರಡೂ ಬದಿಗಳಲ್ಲಿ ಒಂದೇ ಎತ್ತರ ಇರುವಂಥ ಎರಡು ಕಂಬಗಳು ಅಭಿಮುಖವಾಗಿ ನಿಂತಿವೆ. ಅಂದರೆ AB ಅಳತೆ ಎಷ್ಟಿರುತ್ತೆ ಅಷ್ಟೇ CD ಇರುತ್ತೆ. ಇಲ್ಲಿ AB ಅನ್ನೋದು ಒಂದು ಕಂಬ, ಆಮೇಲೆ ಇನ್ನೊಂದು CD ಅನ್ನೋದು ಇದು ಎರಡನೇ ಕಂಬ. ಇದ್ರ ಎತ್ತರವೂ ಸಹ ಹೆಚ್ಚಾಗಿರುತ್ತೆ ಅಂತ ತಗೊಳ್ಳೋಣ, CDಯೂ ಸಹ ಹೆಚ್ಚೇ ಆಗಿರುತ್ತೆ, ಅಂದರೆ ಅಳತೆ ಸೇಮ್ ಆಗಿರುತ್ತೆ ಅಂತ ತಗೊಳ್ಳೋಣ. ಅಂದರೆ ಇಲ್ಲಿ AB ಅನ್ನೋದು ಒಂದು ಕಂಬದ ಎತ್ತರ ಆಯಿತು, CD ಅನ್ನೋದು ಇನ್ನು ಎರಡನೇ ಕಂಬದ ಎತ್ತರ ಆಯಿತು. ಇದರಲ್ಲಿ ರಸ್ತೆಯ ಮೇಲಿನ ಒಂದು ಬಿಂದು ತಗೊಳ್ತೀವಿ. ಒಂದು ರಸ್ತೆಯ ಮೇಲೆ ಇಲ್ಲಿ E ಅನ್ನೋದು ಒಂದು ಬಿಂದು ತಗೊಂಡಿನಿ. ರಸ್ತೆ ಮೇಲಿನ ಒಂದು ಬಿಂದುವಿನಿಂದ ಒಂದು ಕಂಬದ ತುದಿಯನ್ನು ನೋಡಿದಾಗ ಅದು 60 ಡಿಗ್ರಿಯನ್ನು ಕೋನವನ್ನು ಉಂಟು ಮಾಡುತ್ತೆ. ಅದೇ ಬಿಂದುವಿನಿಂದ ಇನ್ನೊಂದು ಎರಡನೇ ಕಂಬವನ್ನು ನೋಡಿದೀವಿ ಅಂತಂದ್ರೆ ಅದು 30 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ಕಂಬಗಳ ಎತ್ತರವನ್ನು ಕಂಡುಹಿಡಿಬೇಕು. ಜೊತೆಗೆ ಆ ಬಿಂದು ಏನಿರುತ್ತೆ ನೋಡು, ಯಾವ ಬಿಂದುವಿನಿಂದ ನಿಂತು ನಾವು ಕಂಬಗಳ ತುದಿಯನ್ನು ನೋಡ್ತೀವಲ್ಲ, ಆ ಬಿಂದು ಈ ಕಂಬಗಳಿಂದ ಎಷ್ಟು ಅಂತರದಲ್ಲಿರುತ್ತೆ ಅದನ್ನು ಸಹ ನಾವು ಕಂಡುಹಿಡಿಬೇಕು. ಹಾಗಾಗಿ ಇಲ್ಲಿ ನಾನು ಈ ರೀತಿಯಲ್ಲಿ ಬರ್ಕೊಂಡಿನಿ. ಡಿ ಬಿಂದುವಿನಿಂದ AB ಕಂಬದ ಮೇಲ್ತುದಿ ಏಕ್ ನೋಡಿದ್ದೀವಿ ಅಂದ್ರೆ 60 ಡಿಗ್ರಿ ಉಂಟಾಗತ್ತೆ ಅಂತ ಬರ್ದೀನಿ. ಹಾಗೆಯೇ CD ಕಂಬವನ್ನು CA ಬಿಂದು ಈ ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನ 30 ಡಿಗ್ರಿ ಆಗತ್ತಂತ ಬರ್ದೀನಿ. ಆಮೇಲೆ ಇಲ್ಲಿ ಇ ಅನ್ನೋದು ಬಿಂದುವಿನಿಂದ ಈ ಕಂಬ ಎಷ್ಟು ದೂರ ಅಂತಂದ್ರೆ ಎಕ್ಸ್ ಅಡಿ ಅಂತ ಬರ್ದೀನಿ. BD already 80 ಅಡಿ ಇದೆ, ರಸ್ತೆ ಆಗಲ್ಲ 80 ಅಡಿ ಅಂತ ಹೇಳಿದೀವಿ. ಆಮೇಲೆ ಬಿ ಅಂದರೆ ಎಕ್ಸ್ ಅಂತ ಹೇಳಿದೀವಿ. ED ಏನಾಗತ್ತೆ, BDನಲ್ಲಿ ಬಿ ಅನ್ನು ಕಳೆದೀವಿ ಅಂತಂದ್ರೆ ED ಸಿಗುತ್ತೆ. ಅಂದರೆ 80ರಲ್ಲಿ ಎಕ್ಸ್ನ ಕಳೆದೀವಿ ಅಂತಂದ್ರೆ ED ಎಷ್ಟಿರುತ್ತೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಓಕೆ, ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅನ್ನೋದು ಫಸ್ಟ್ ಬರ್ಕೊಳ್ತೀನಿ ನಾನು. ಇಲ್ಲಿ ಕೊಟ್ಟಿರುವಂಥ ಅಂಶವನ್ನು ಗಮನಿಸಿ. AB ಮತ್ತು CDಗಳು ಏನಾಗಿರ್ತವೆ? ಇವು ಕಂಬಗಳ ಎತ್ತರಗಳು. AB ಮತ್ತು CDಗಳು ಕಂಬಗಳ ಎತ್ತರಗಳು. ಹಾಗಾಗಿ ಇಲ್ಲಿ ಕಂಬಗಳ ಎತ್ತರ, ಎರಡು ಕಂಬಗಳ ಎತ್ತರ is equal ಯಾವ್ಯಾವ ಕಂಬಗಳು? AB ಇನ್ನೊಂದು CD, ಅದನ್ನು ನಾವು H ಆಗಿರಲಿ ಅಂತ ಬರ್ದೀನಿ. ಆಮೇಲೆ BD ಅನ್ನೋದೇನು? ರಸ್ತೆಯ ಅಗಲ. BD ಅಂತಂದ್ರೆ ಏನಂತ ಬರೆಯೋಣ ನಾವು? ರಸ್ತೆಯ ಅಗಲ. BD is equal to ಇದು ರಸ್ತೆಯ ಅಗಲ.
ಎಷ್ಟು? 80 ಅಡಿ. ಆಮೇಲೆ ಇ ಅನ್ನೋದು ರಸ್ತೆಯ ಮೇಲಿನ ಒಂದು ಬಿಂದು, ಹೌದು. ಆಮೇಲೆ BE ಆ ಬಿಂದುವಿನಿಂದ ಈ ಕಂಬಕ್ಕಿರುವಂಥ ಅಂತರ BE, ಅದನ್ನು ಎಕ್ಸ್ ಅಂತ ತೊಗೊಂಡ್ಬಿಡ್ತೀನಿ. BE X ಆಗಿರಲಿ. ಹಾಗೆಯೇ DE ಏನಾಗುತ್ತೆ? DE ಅಂತನ್ನೋದು BDನಲ್ಲಿ ನಾವು Bಯನ್ನು ಮೈನಸ್ ಮಾಡ್ತೀವಿ, ಹೌದು. ಇಷ್ಟು ತಗೊಳ್ಳೋಣ ಇದು. ಈಗ ಯಾವಾಗಲೂ ಫಸ್ಟ್ ಚಿಕ್ಕ ತ್ರಿಭುಜದ ಅಳತೆ ತಗೊಳ್ರಿ ಅಂತ ಹೇಳಿದ್ದೆ ನಾನು. ಇದರಲ್ಲಿ ಚಿಕ್ಕ ತ್ರಿಭುಜ ಇದು ತಗೊಳ್ಳೋಣ, ABE ತಗೊಂಡ್ಬಿಡೋಣ. ಇದರಲ್ಲಿ ತ್ರಿಭುಜ ABEಯಲ್ಲಿ, ತ್ರಿಭುಜ ABEಯಲ್ಲಿ ತ್ರಿಭುಜ ABE ತಗೊಳ್ತೀನಿ. ಇದ್ರಾಗ BE ಅಳತೆನೂ X ಅಂತ ತಗೊಂಡಿವಿ ನಾವು, AB ಅಂದರೆ H ಅಂತ ತಗೊಂಡಿವಿ, ತೀಟಾ ಅಂತಂದರೆ 60 ಕೊಟ್ಟರೆ 60 ಡಿಗ್ರಿ ಅಂತ ತಗೊಳ್ಳೋಣ. ಇದರಲ್ಲಿ ತ್ರಿಭುಜದಲ್ಲಿ ತೀಟಾ ಅಂದ್ರೆ 60 ತಗೊಂಡಿವಿ. ಇದ್ರಾಗ ಅಭಿಮುಖ ಅಂತಾರೆ AB ಆಗಿರುತ್ತೆ, ಪಾರ್ಶ್ವ BE ಆಗಿರುತ್ತೆ. ಅಭಿಮುಖ ಮತ್ತು ಪಾರ್ಶ್ವ, ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹುವನ್ನು ಹೊಂದಿರುವಂಥ ತ್ರಿಕೋನಮಿತಿ ಅನುಪಾತ ಯಾವುದು? Tan theta. ಹಾಗಾಗಿ ಇಲ್ಲಿ ಟ್ಯಾನ್ ತೀಟಾವನ್ನು ಯೂಸ್ ಮಾಡ್ಕೊಳ್ತೀನಿ. ಟ್ಯಾನ್ ತೀಟಾ ಅಂದ್ರೆ ಇಲ್ಲಿ 60 ಅದ, ಅಭಿಮುಖ ಬಾಹು ಅಂತಂದ್ರೆ ಇಲ್ಲಿ AB ಆಗಿದೆ, ಅಭಿಮುಖ ಬಾಹು ಅಂದರೆ AB upon ಪಾರ್ಶ್ವ ಬಾಹು ಅಂತಂದ್ರೆ BE ಅಂತ ತಗೊಳ್ತೀನಿ. ಟ್ಯಾನ್ 60 ಅಂತಂದ್ರೆ √3 ಆಗಿರುತ್ತೆ. ಟ್ಯಾನ್ 60 ಅಂದರೆ ಎಷ್ಟು? √3 is equal to AB ಅಂದರೆ ಎಷ್ಟು ತೊಗೊಂಡು ನಾನು? H, B ಅನ್ನು BE ಅಂದ್ರೆ X ಅಂತ ಆಗಿರುತ್ತೆ, BE ಅಂತಂದ್ರೆ X ಅಂತ ತಗೊಳ್ಳೋಣ. ಈಗ ನಾವು ಓರೆ ಗುಣಾಕಾರ ಮಾಡಿದ್ದೀವಿ ಅಂದ್ರೆ H is equal to √3 X ಅಂತ ಆಗತ್ತಿದು. √3 X, H ಅಂತಂದ್ರೆ √3 X ಅಂತ ಆಗುತ್ತೆ. ನೆಕ್ಸ್ಟ್ ಈಗ ನಾವು ಇದು ಎರಡನೇ ತ್ರಿಭುಜವನ್ನು ತಗೊಳ್ಳೋಣ. ಇಲ್ಲಿ ಎರಡನೇ ತ್ರಿಭುಜ ತಗೊಳ್ಳಿ. ಈ ಸಂದರ್ಭದಲ್ಲಿ ನೋಡಿ, ತ್ರಿಭುಜ CDE ಇದು ಅಂದ್ರೆ 90 ಡಿಗ್ರಿ ಆಗಿರುತ್ತೆ, ಇದು ಕಾಮನ್ ನಮ್ಗೆ ಗೊತ್ತು. ಇಲ್ಲಿ B ಅಂದ್ರೂ 90 ಡಿಗ್ರಿ ಆಗಿರುತ್ತೆ. ತ್ರಿಭುಜ CDE ಅನ್ನು ತಗೊಳ್ಳೋಣ ನಾವು. ತ್ರಿಭುಜ CDEಯಲ್ಲಿ, ತ್ರಿಭುಜ CDEಯಲ್ಲಿ ಇಲ್ಲಿ ತೀಟಾ ಅಂತಂದ್ರೆ 30 ಡಿಗ್ರಿ ಆಗ್ಯದ, ಓಕೆನಾ? ತೀಟಾ 30 ಆಗ್ಯದ. CD ಅಂದರೆ H ಇದೆ, ED ಅಂತಂದರೆ 80 ಮೈನಸ್ ಎಕ್ಸ್ ಆಗತ್ತಂದು ಗೊತ್ತಲ್ಲ, ಹಾಗಾಗಿ ತ್ರಿಭುಜನ ತಗೊಳ್ತೀನಿ. ತೀಟ ಅಂದ್ರೆ 30 ಡಿಗ್ರಿ ತೊಗೊಂಡಿನಿ ಅಂತ ತಿಳ್ಕೊಳ್ಳಿ. ಇದನ್ನು ಅಭಿಮುಖ ಬಾಹು ಎಚ್ ಆಗಿರುತ್ತೆ, ಪಾರ್ಶ್ವಬಾಹು ED ಆಗಿರುತ್ತೆ. ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು ಅಂತಂದರೆ ಟ್ಯಾನ್ ತೀಟ. ಹಾಗಾಗಿ ಇಲ್ಲಿ ಟ್ಯಾನ್ ತೀಟವನ್ನು ಯೂಸ್ ಮಾಡೋಣ. ಟ್ಯಾನ್ ತೀಟ ಅಂತಂದ್ರೆ 30 ಡಿಗ್ರಿ is equal to ಅಭಿಮುಖ ಬಾಹು CD upon ಪಾರ್ಶ್ವಬಾಹು DE. Tan 30 ಅಂತಂದ್ರೆ 1 upon √3. Tan 30 ಅಂದರೆ 1 upon √3 is equal to CD ಅಂತಂದರೆ ಎಚ್ ಅಂತಂದೀವಿ ಅಪಾನ್ DE. DE ಅಂತಂದರೆ 80 ಮೈನಸ್ ಎಕ್ಸ್. ಬೇಕಾದ್ರೆ ಇಲ್ಲೇನು DE ಅಂತಂದ್ರೆ BD minus BE ಅಂತ ಆಗತ್ತಲ್ಲ, BD minus BE ಅಂತ ಬೇಕಾದ್ರೆ ಬರ್ಕೊಳ್ಳೋಣ. BD minus BD minus BE ಅಂತ ಆಗತ್ತೆ. ಇಲ್ಲಿ 1 ಅಪಾನ್ √3 ಆಯಿತು, is equal to the H. BD ಅಂತಂದರೆ ಟೋಟಲ್ 80 ಅಂತಾಗಿದೆ, ಮೈನಸ್ BE ಅಂತಂದರೆ ಎಕ್ಸ್ ಅಂತಾಗಿದೆ. ಇದನ್ನು ಓರೆ ಗುಣಾಕಾರ ಮಾಡ್ಕೊಂಡು ಬಿಡೋಣ. ಒಂದರಿಂದ ಇದಕ್ಕೆ ಹಿಂಗೆ ಓರೆ ಗುಣಾಕಾರ, ಓಕೆನಾ? ಒಂದರಿಂದ ಈ ಕಡೆಗೆ 80 ಮೈನಸ್ ಎಕ್ಸೇ ಆಗುತ್ತೆ. ಎಚ್ದಿಂದ ಇದಕ್ಕೆ ಗುಣಾಕಾರ ಮಾಡಿದ್ದೀವಿ ಅಂದರೆ √3 ಇಂಟು ಎಚ್ ಅಂತ ಆಗುತ್ತೆ. ಇಲ್ಲಿ ಎಚ್ ಬೆಲೆಯನ್ನು ಆದೇಶ ಮಾಡಿಬಿಡೋಣ. 80 minus x is equal to ಇದು √3 ಇಂಟು ಎಚ್ ಅಂದರೆ ಎಷ್ಟು? √3 x, √3 x ಅಂತ ಆಗಿದೆ. ಇಲ್ಲಿ ನೋಡಿ, 80 minus x is equal to √3 into √3 ಅಂದರೆ 3 ಆಯಿತು, ಇದು ಎಕ್ಸ್. ಓಕೆ, ನೆಕ್ಸ್ಟ್ ಇದು 85 is equal to ಇದು 3x 3x minus x ಅನ್ನು ರೈಟ್ ಸೈಡ್ ತರೋಣ, ಏನಾಗುತ್ತದು? ಪ್ಲಸ್ ಎಕ್ಸ್ ಆಗುತ್ತೆ. ಇದು 80 is equal to 3x plus 1x ಅಂದರೆ 4x ಅಂತ ಆಯಿತು. ನಮಗೆ ಎಕ್ಸ್ ಬೆಲೆ ಬೇಕಾಗಿದೆ, ಹಾಗಾಗಿ ಎಕ್ಸ್ is equal to ಇದು 80 ಅಪಾನ್ 4 ಅಂತ ಆಗುತ್ತೆ. ಛೇದ ಹೊಡೆಯಮ್ಮ ಇದಕ್ಕೆ, ನಾಲ್ಕೊಂದಲೇ ನಾಲ್ಕು, ನಾಲ್ಕೆರಡಲೆ ಎಂಟು, ಸೊನ್ನೆ. ಅಂದರೆ ಇಲ್ಲಿ ಎಕ್ಸ್ is equal to 20 ಅಂತ ಆಯಿತು. ಎಕ್ಸ್ ಅಂದ್ರೆ ಏನಂತ ತಗೊಂಡಿವಿ ನಾವು? ಬಿ ಎರಡು ಅಂದರೆ ಆ ಬಿಂದುವಿನಿಂದ ಕಂಬಕ್ಕಿರುವಂಥ ಅಂತರ. ಒಂದೇದೇನೆಂದರೆ BE ಗೊತ್ತಾಯಿತು. ಒಂದನೇದು BE ಎಷ್ಟು? ಎಕ್ಸ್. ಎಕ್ಸ್ ಅಂದ್ರೆ 20 ಅಡಿ. ಇನ್ನೊಂದು ಕಂಬ ಈ ಬಿಂದುವಿಗಿರುವಂಥ ಅಂತರ ಅಂದರೆ DE ಅಥವಾ ED is equal to ಎಷ್ಟಾಗತ್ತಿದು? 80 minus X ಅಂದೀವಿ. ಅಂದರೆ DE is equal to 80 minus x ಅಂದರೆ 20, ಅಂದರೆ ಎಷ್ಟಾಯ್ತು ಇದು? 60 ಅಡಿ ಆಯಿತು.
ಇನ್ನೇನು ಬೇಕು ನಮಗೆ? ಕಂಬಗಳ ಎತ್ತರ ಎಚ್ ಬೇಕಾಗಿದೆ. ಎಚ್ ಎಲ್ಲಿ ಕಂಡುಹಿಡಿದೀವಿ ನಾವು? ಇಲ್ಲಿ. ಬೇಕಾದ್ರೆ ಇದನ್ನು ಒಂದನೇ ಸಮೀಕರಣ ಅಂತ ತಗೊಳ್ಳೋಣ. ಇದರಲ್ಲಿ h is equal to √3x ಅಂತದ. ಅಂದ್ರೆ ಕಂಬಗಳ ಎತ್ತರ, ಕಂಬಗಳ ಎತ್ತರ ಏನಂದೀವಿ ನಾವು? ಎಚ್ ಅಂತ ಹೇಳಿ ಮೊದಲೇ. ಕಂಬಗಳ ಎತ್ತರ ಎಚ್, ಕಂಬಗಳ ಎತ್ತರ is equal to h. H ಅಂತಂದ್ರೆ ಎಷ್ಟು? √3x. ಬೇಕಾದ್ರೆ ಇದು h is equal to √3x ಅಂತ ತಗೊಳ್ಳೋಣ. ಇದು √3 √3 ಇಂಟು ಎಕ್ಸ್ ಅಂದ್ರೆ ಕಂಡು ಹಿಡಿದೀವಿ ನಾವು 20 ಇಂಟು 20 ಅಂದರೆ h is equal to 20 into √3 ಅಡಿಗಳು. ಎರಡು ಕಂಬಗಳ ಎತ್ತರ ಎಷ್ಟಾಗುತ್ತೆ? 20 ಇಂಟು √3 ಇಷ್ಟು ಅಡಿಗಳು ಆಗಿರ್ತವೆ ಎರಡು ಕಂಬಗಳ ಎತ್ತರ. ಓಕೆ.